ಗೌರಿ ಅಮ್ಮ, ನನಗೆ ಐವತ್ತು ವರ್ಷ, ಬಿ ಪಿ ಶುಗರ್ ಇದೆ, ಸ್ವಲ್ಪ ಕಂಟ್ರೋಲ್ ಇದೆ. ನನ್ನ ತೂಕ ಎಪ್ಪತ್ತೈದು ಕೆ ಜಿ. ನನ್ನ ಸಮಸ್ಯೆ ಏನಂದರೆ ನನಗೆ ಫ್ಯಾಟಿ ಲಿವರ್ ಸಮಸ್ಯೆ ಇದೆ ಎಂದು ಸ್ಕ್ಯಾನಿಂಗ್ ಮೂಲಕ ತಿಳಿದು ಬಂದಿದೆ. ಸೆಕೆಂಡ್ ಗ್ರೇಡ್ ಬಾರ್ ಸ್ಟೇಜ್ ಇದೆ ಎಂದು ತಿಳಿದು ಬಂದಿದೆ. ಲಿವರ್ ಸಣ್ಣದಾಗಲು, ರಿವರ್ಸ್ ಆಗಲು ಏನು ಮಾಡಬೇಕು? ಆಹಾರದ ಕ್ರಮ ಹೇಗಿರಬೇಕು? ದಯಮಾಡಿ ತಿಳಿಸಿ. ನನ್ನ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಕಂಡುಕೊಳ್ಳಲು ನನಗೆ ನೀವೇ ಸಹಾಯ ಮಾಡಬೇಕು.
ಬೆಟ್ಟದ ನಲ್ಲಿಕಾಯಿ ಪುಡಿ ತಂದಿಟ್ಕೊಳ್ಳಿ. ಪೌಡ್ರು ನಿಮಗೆ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಸಲ್ಲಿ ಸಿಕ್ಕತ್ತೆ. ತಂದಿಟ್ಕೊಂಡು ಪ್ರತಿನಿತ್ಯ ಒಂದು ಚಮಚದಷ್ಟು ಪುಡಿಯನ್ನು ನೀವು ಮಜ್ಜಿಗೆಗೆ ಹಾಕಿ ಕದಡ್ಬಿಟ್ಟು ಕುಡಿತಾ ಬನ್ನಿ. ನೀರು ಮಜ್ಜಿಗೆ ಆಗಬೇಕು, ಕಡದ ಮಜ್ಜಿಗೆ ಆಗುವಂಥದ್ದು. ಸ್ವಲ್ಪ ಒಂದು ಎರಡೇ ಚಮಚ ಮೊಸರು ಹಾಕಿ ಒಂದು ಲೋಟ ನೀರು ಹಾಕಿ ಮಿಕ್ಸಿನಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ತಿರುಗಿಸಿ, ಅದಕ್ಕೆ ಈ ಬೆಟ್ಟದ ನಲ್ಲಿಕಾಯಿ ಪುಡಿ ಹಾಕಿ ಮತ್ತೊಂದೆರಡು ನಿಮಿಷ ತಿರುಗಿಸಿ, ಅದಕ್ಕೆ ರುಚಿಗೆ ಒಂದೇ ಒಂದು ಚಿಟಿಕೆ ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ. ಸಿಹಿ ಮಜ್ಜಿಗೆ ಆಗಬೇಕು, ಹುಳಿ ಮದ್ದಿರೋದು ಎರಡು ದಿವಸದ ಹಳೆ ಮಜ್ಜಿಗೆ ಉಪಯೋಗ ಮಾಡಬಾರ್ದು. ಈ ರೀತಿ ನೀವು ಪ್ರತಿನಿತ್ಯದಲ್ಲಿ ಸೇವನೆ ಮಾಡ್ತಾ ಬಂದರೆ ನಿಮಗೆ ತುಂಬ ರೀತಿಯಲ್ಲಿ ಲಿವರ್ ಫಂಕ್ಷನ್ ಚೆನ್ನಾಗಾಗೋದಕ್ಕೆ ಸಹಾಯ ಆಗತ್ತೆ. ಅದ್ರ ಜೊತೆಗೆ ನಲನೆಲ್ಲಿ ಅಂತ ಸಿಕ್ಕತ್ತೆ. ನಲನೆಲ್ಲಿ ಎನ್ನುವಂಥದ್ದು ನೆಲದಲ್ಲಿಯೇ ಹರಡಿರ್ತಕ್ಕಂಥ ಪುಟ್ಟ ಪುಟ್ಟ ಎಲೆ ಇರುವಂಥ ಒಂದು ಸಸ್ಯ. ಅದರದ್ದು ಕೂಡ ಪುಡಿ ನಿಮಗೆ ಬಹುಶಃ ಸಿಕ್ಕತ್ತೆ ಅಂತ ಕಾಣುತ್ತೆ, ಒಣಗಿಸಿರುವಂತಹ ಪುಡಿ. ಅದು ಸಿಕ್ಕಿದ್ರೆ ಅದನ್ನು ತಂದ್ಕೊಳ್ಳಿ, ಇದನ್ನು ತಗೊಳ್ಳಿ, ಎರಡನ್ನೂ ಮಿಶ್ರ ಮಾಡಿ ಇಟ್ಕೊಂಬಿಡಿ. ಎರಡು ಮಿಶ್ರ ಮಾಡಿರುವಂಥ ಒಂದು ಚಮಚ ಪುಡಿಯನ್ನು ಮಜ್ಜಿಗೆಗೆ ಹಾಕಿ ಸೇವನೆ ಮಾಡ್ತಾ ಬನ್ನಿ. ಎರಡು ಮಾಡಬೇಕು. ಎರಡು ಮಾಡಿದರೆ ನಿಮಗೆ ಸ್ವಲ್ಪ ಶೀಘ್ರವಾಗಿ ಪರಿಣಾಮಕಾರಿಯಾಗಿ ಸಹಾಯ ಆಗೋದಕ್ಕೆ ಅನುಕೂಲ ಆಗುತ್ತೆ.
ಭೋಜನ.